ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಎಂದು ಹಾರೈಕೆ ಮಾಡುತ್ತಾ ಮೀನರಾಶಿಯ ಜನವರಿ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಹೊಸ ವರ್ಷದ ಈ ತಿಂಗಳು ಆರಂಭದ ತಿಂಗಳು ನಿಮಗೆ ಅದೃಷ್ಟವನ್ನು ತರುವಂಥ ತಿಂಗಳಾಗಿರುತ್ತೆ. ಅದೃಷ್ಟದ ವರ್ಷಾರಂಭ, ಧನ ಕನಕ ಕೈತುಂಬ ಎಂಬಂತಹ ಒಂದು ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಬರ್ತಾ ಇದೆ. ಹಾಗಾಗಿ ಮೀನರಾಶಿಗೆ ಈ ಸಾಡೆ ಸಾತಿಯ ಒಂದು ನಿರಂತರವಾದ ಆಘಾತದ ಇರುವಂತಹ ಮೀನರಾಶಿಗೆ ಚೇತರಿಕೆಯನ್ನು ತರುವಂಥ ಒಂದು ಅಂಶ ಈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಹಿಂದಿನ ಹಲವಾರು ನಿಮ್ಮ ಸಮಸ್ಯೆಗಳು ಈಗ ನಿವಾರಣೆಯಾಗಿ ಉತ್ತಮ ಒಂದು ಪ್ರತಿಫಲ ನಿಮಗೆ ತಾತ್ಕಾಲಿಕವಾಗಿರೂ ಆದ್ರಿರ್ಬೋದು. ಹಾಗಾದರೆ ಸಾಡೆ ಸಾತಿಯ ಪರ್ವ ಇನ್ನಷ್ಟು ವರ್ಷಾನುವರೆಗೆ ಮುಂದುವರೆಯುತ್ತೆ. ಹಾಗಾಗಿ ಅದರ ಮಧ್ಯೆ ಮಧ್ಯೆ ಕೆಲವೊಂದು ಇತರ ಗ್ರಹಗಳಿಂದ ನಿಮಗೆ ರಿಲೀಫ್ ಅಂದರೆ ಪರಿಹಾರಗಳು ಅಥವಾ ಒಂದು ಶುಭ ಚಿಹ್ನೆಗಳು ಈಗ ಸಿಗ್ತಾಯಿದ್ರು ಅದು ಈ ವರ್ಷಾರಂಭದಲ್ಲಿ ವ್ಯಕ್ತವಾಗಿರುತ್ತವೆ. ಅಲ್ಲಿ ನಿಮಗೆ ಐದು ಅಥವಾ ಹೆಚ್ಚು ಗ್ರಹಗಳ ಬೆಂಬಲ ಸಿಗುವಂಥ ಅವಕಾಶ ಈ ತಿಂಗಳಲ್ಲಿದೆ. ರವಿ, ಕುಜ, ಬುಧ, ಕೇತು, ಶುಕ್ರರು ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡಲಿದ್ದಾರೆ. ಅದೇ ರೀತಿ ಚಂದ್ರ ಅನುಗ್ರಹ ಸಹ ನಿಮಗೆ ಯಾವುದೇ ತಾರತಮ್ಯವಿಲ್ಲದೆ ಈ ತಿಂಗಳಲ್ಲಿ ಹಲವಾರು ಬಾರಿ ಚಂದ್ರನ ಅನುಗ್ರಹ ಸಹ ಆಗುವಂಥದ್ದಿರುತ್ತೆ. ಹಾಗಾಗಿ ಐದು ಅಥವಾ ಆರು ಗ್ರಹಗಳ ಒಂದು ಉತ್ತಮ ಬೆಂಬಲ ಸಿಗುವಂಥ ಒಂದು ರಾಶಿ ಈಗ ಮೀನರಾಶಿಯಾಗಿರುತ್ತೆ. ಹಲವಾರು ರೀತಿಯ ನಿಮ್ಮ ದೀರ್ಘಕಾಲದ ಕನಸುಗಳು ಜನವರಿ ತಿಂಗಳಲ್ಲಿ ಈಡೇರಲಿವೆ. ಲಾಭದ ಒಂದು ನಿಮಗೆ ಅನುಭವ ಆಗುವಂಥದ್ದು, ಮನಸ್ಸಿಗೆ ಒಪ್ಪುವಂತಹ ಘಟನೆ ಆಗುವಂಥದ್ದು, ಶುಭ ಕಾರ್ಯಗಳ ಪ್ರಯತ್ನಗಳಿಗೆ ಸಫಲತೆ ಸಿಗುವಂಥದ್ದು, ಹಿಂದೆ ಕೈಗೂಡದೇ ಇದ್ದಂತಹ ಕೆಲವು ಕೆಲಸ ಕಾರ್ಯಗಳು ಒಂದು ಅದೃಷ್ಟವಶಾತ್ ಅಥವಾ ಒಂದು ನಿಮಗೆ ಆರ ಆರ ಲಕ್ ಅಂತ ಹೇಳ್ಬೋದು, ಅಂಥ ಒಂದು ಲಕ್ಕಿ ಓಪನ್ ಆಗಿ ಓಪನ್ ಆಗಿ ಆಗುವಂಥದ್ದು. ಈ ರೀತಿ ಹಲವಾರು ಘಟನೆಗಳು ಪವಾಡ ಸದೃಶವಾಗಿ ಜನವರಿ ತಿಂಗಳಲ್ಲಿ ಜರುಗ್ಬೋದು. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಸುಖ, ಜೊತೆಗೆ ಇನ್ನಿತರ ಯಾವುದೇ ರೀತಿಯ ನಿಮ್ಮ ವ್ಯಾಪಾರ ಉದ್ಯಮಗಳಲ್ಲಿ ಮಾಡುವಂಥವರಿಗೆ ಆ ಅವಕಾಶಗಳು ಸಿಗುವಂಥದ್ದು. ಇನ್ನು ಈ ಗ್ರಹಗಳ ಒಂದು ಸ್ಥಿತಿ ಗಮನಿಸಿದಾಗ ಸೂರ್ಯ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಜನವರಿ ಹದಿನಾಲ್ಕರವರೆಗೆ ನಿಮಗೆ ಕರ್ಮಸ್ಥಾನದ ಸೂರ್ಯನು, ಅದೇ ಜನವರಿ ಹದಿನೈದರಿಂದ ಮಕರ ಸಂಕ್ರಾಂತಿಯ ಬಳಿಕದಿಂದ ನಿಮಗೆ ಲಾಭಸ್ಥಾನದ ಸೂರ್ಯನು. ಅಂದರೆ ಈ ಕರ್ಮ ಮತ್ತು ಲಾಭದಲ್ಲಿ ಕೊಡುವಂತಹ ಸೂರ್ಯನ ಅವಕಾಶ ವರ್ಷದಲ್ಲಿ ಒಮ್ಮೆ ಮಾತ್ರ ಬರುತ್ತೆ. ಅದು ನಿಮಗೆ ಈ ತಿಂಗಳಲ್ಲಿ ಬಂದಿದೆ. ಈ ತಿಂಗಳಿಡೀ ನಿಮಗೆ ಒಂದು ಸೂರ್ಯನ ಅನುಗ್ರಹ ಇರುವಂಥ ಏಕೈಕ ರಾಶಿ ನಿಮ್ಮದಾಗಿರುತ್ತೆ. ಹಾಗಾಗಿ ಕರ್ಮ ಮತ್ತು ಲಾಭದ ಸೂರ್ಯನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಸರ್ಕಾರ ಮೂಲದ ಕೆಲಸ ಇದ್ದರೆ, ಕೋರ್ಟ್ ಕಚೇರಿ ಕೆಲಸಗಳಿದ್ದರೆ, ಯಾವುದೇ ರೀತಿಯ ನಿಮ್ಮ ವ್ಯಾಜ್ಯಗಳು ಇದ್ದರೆ ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ, ಇದು ಭೂಮಿಯ ದಾಖಲೆ ಪತ್ರ ಸಂಗ್ರಹ ಅಥವಾ ಭೂಮಿಗೆ ಸಂಬಂಧಪಟ್ಟ ಏನಾದರೂ ನಿಮಗೆ ಮಾತುಕತೆಗಳನ್ನು ಮಾಡುವಂಥದ್ದು, ಅಗ್ರಿಮೆಂಟು, ರಿಜಿಸ್ಟ್ರೇಷನ್ನು, ಕೊಡುಕೊಳ್ಳುವ ವ್ಯವಹಾರ ಅವೆಲ್ಲ ಮಾಡಲಿಕ್ಕೆ ಈ ಮೀನರಾಶಿಯವರಿಗೆ ಸಾಡೆ ಸಾತಿ ಇದ್ದರೂ ಸಹಿತ ಈಗ ಒಂದು ತಾತ್ಕಾಲಿಕ ಅವಕಾಶ ಬಂದಿದೆ.
ಅಲ್ಲಿ ರವಿ ಪುತ್ರನ ನಿಮಗೆ ಪರೀಕ್ಷೆ ಇದ್ದರೂ ಸಹ ಸಾಕ್ಷಾತ್ ರವಿ ಭಗವಂತರೇ ನಿಮಗೆ ಈಗ ಕರ್ಮಸ್ಥಾನದಲ್ಲಿ ನಿಂತು ಆಶೀರ್ವಾದ ಮಾಡ್ತಾಯಿದ್ದಾರೆ. ಹಾಗಾಗಿ ಅನೇಕ ರೀತಿಯ ಪರಿಣಾಮಗಳನ್ನು ಉತ್ತಮ ನೀವು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಕೈ ಇಕ್ಬೋದು. ಇದು ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಈಗ ಬರುತ್ತೆ. ಹಲವರಿಗೆ ಅದೃಷ್ಟ ಒಲಿದು ಬರುವಂಥದ್ದು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು, ಅದು ಈಗಾಗಲೇ ಉದ್ಯೋಗದಲ್ಲಿರೋರಿಗೆ ಬಡ್ತಿ ಪ್ರಮೋಷನ್ ಸಿಗ್ಬೋದು. ಸರ್ಕಾರ ಮೂಲದ ಹುದ್ದೆಗಳಿಗೆ ಅರ್ಜಿ ಹಾಕೋರಿಗೆ ಹಾಕುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನೀವು ಈಗ ಪ್ರಿಪೇರ್ ಆದರೆ ಅದರಲ್ಲಿ ನಿಮಗೆ ಉನ್ನತ ಸ್ಥಾನಮಾನಗಳು, ಅಂಕಗಳು ಸಿಗುವಂಥದ್ದು. ಹಾಗಾಗಿ ನಿಮಗೆ ಅಲ್ಲಿ ವಿಶೇಷವಾದ ಸೂರ್ಯ ಅನುಗ್ರಹ ತಿಂಗಳು ಪೂರ್ತಿ ಇರುವಂಥದ್ದು. ಅದೇ ರೀತಿ ಅಪರೂಪದಲ್ಲಿ ಆಶೀರ್ವಾದ ಮಾಡೋಕ್ಕೆ ವರ್ಷದಲ್ಲಿ ಕೇವಲ ಮೂರು ಬಾರಿ ಅಷ್ಟೇ ಆಶೀರ್ವಾದ ಕೊಡುವಂಥ ಮಂಗಳ ಗ್ರಹನು ಅವನ ಒಂದು ಆಶೀರ್ವಾದ ನಿಮಗೆ ತಿಂಗಳ ಹದಿನಾರರಿಂದ ಬರಲಿದೆ. ಯಾವಾಗ ಅಲ್ಲಿ ಮಕರ ಸಂಕ್ರಾಂತಿಯ ಬಳಿಕ ಅಲ್ಲಿ ಆ ಎರಡು ದಿನದಲ್ಲಿ ಈ ಮಂಗಳನ ಪರಿವರ್ತನೆ ಆಗುತ್ತೆ. ಹದಿನಾರಕ್ಕೆ ಜನವರಿ ಹದಿನಾರರಿಂದ ನಿಮಗೆ ವಿಶೇಷವಾಗಿ ಮಂಗಳನ ಆಶೀರ್ವಾದ ಸೇರುವ ಕಾರಣ ಮನೆ ಕೊಳ್ಳುವಂಥದ್ದು, ಭೂಮಿ ಕೊಳ್ಳುವಂಥದ್ದು, ಅದು ಇನ್ನಿತರ ಯಾವುದೇ ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಅದೇ ರೀತಿ ಈ ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ವಿನ್ ಆಗುವಂಥದ್ದು. ಈ ರೀತಿ ಹಲವಾರು ಫಲಗಳು ಇರ್ತವೆ. ಇನ್ನು ಕೈಗಾರಿಕೆ, ಇಂಡಸ್ಟ್ರಿ ಇದೆಲ್ಲ ಮಾಡೋರಿಗೆ ಅವಕಾಶಗಳು ಬರಲಿವೆ. ಉದ್ಯಮ ಸ್ಥಾಪನೆ ಮಾಡೋರಿಗೆ ಅವಕಾಶಗಳು ಸಿಗಲಿವೆ. ಸರ್ಕಾರದ ಸಿಗಬೇಕಾದ ಯೋಜನೆಗಳ ಲಾಭ ನಿಮಗೆ ಸಿಗಲಿದೆ. ರಾಜಕೀಯದಲ್ಲಿರೋರಿಗೆ, ಅದು ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಂಪರ್ಕದಲ್ಲಿರೋರಿಗೆ, ಸೆಲೆಬ್ರಿಟಿಗಳಿಗೆ ಉನ್ನತ ಅವಕಾಶಗಳು, ಸ್ಥಾನಮಾನಗಳು ಬರುವಂಥದ್ದು. ಜೊತೆಗೆ ನಿಮ್ಮ ಹಿಂದಿನ ಪ್ರತಿಫಲಗಳ ಫಲಗಳು ಅಥವಾ ಕಲ್ ವರ್ಷಾನುಗಟ್ಟಲೆ ಆಗದಿದ್ದ ಕೆಲಸ ಕಾರ್ಯಗಳು ಜನವರಿ ತಿಂಗಳಲ್ಲಿ ಕ್ಷಿಪ್ರವಾಗಿ ಆಗಲಿವೆ. ಹಾಗಾಗಿ ಮಂಗಳನ ಪರಿಣಾಮ. ಬುಧನು ಸಹ ನಿಮಗೆ ಅನುಕೂಲವಾಗಿದ್ದಾನೆ. ಲಾಭಸ್ಥಾನದಲ್ಲಿ ಬುಧನಿರುವ ಕಾರಣ ಅನೇಕ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಅದರಲ್ಲೂ ವಿಶೇಷವಾಗಿ ಹದಿನೇಳರ ಬಳಿಕ ಆಗುವಂಥ ಪರಿವರ್ತನೆ ನಿಮಗೆ ಲಾಭಸ್ಥಾನದ ಬುಧನ ಲಾಭವನ್ನು ಕೊಡುತ್ತೆ. ವ್ಯಾಪಾರ, ಉದ್ಯಮ, ಶಿಕ್ಷಣದಲ್ಲಿ ಉನ್ನತಿ. ಯಾರ್ಯಾರು ಈ ಸಾಮಾಜಿಕ ಜಾಲತಾಣ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತಹ ಇವರಿಗೆ ಅಥವಾ ಸೆಲೆಬ್ರಿಟಿ ಅಂತ ವರ್ಗದವರಿಗೆ ಅನೇಕ ಅವಕಾಶಗಳು ಬರ್ಬೋದು. ಸಿನಿಮಾ ರಂಗ, ಟಿ ವಿ ಮಾಧ್ಯಮ ಅಥವಾ ಇನ್ನಿತರ ಯಾವುದೇ ನ್ಯೂಸ್ ಚಾನಲ್ ಈ ಥರ ಇರ್ತವೆ, ಅಂಥದ್ರಲ್ಲಿ ಇರುವವರಿಗೆ ಸಹ ಹಲವಾರು ಅವಕಾಶಗಳು ಬರ್ಬೋದು. ಬುದ್ಧಿಜೀವಿಗಳಿಗೆ ಅವಕಾಶ, ಕವಿ ಸಾಹಿತಿಗಳಿಗೆ ಅವಕಾಶ, ಇನ್ನು ಇನ್ಶೂರೆನ್ಸ್, ಫೈನಾನ್ಸು, ಬ್ಯಾಂಕಿಂಗ್ ಮುಂತಾದ ಕ್ಷೇತ್ರದವರಿಗೆ ವಿಶೇಷವಾದ ಲಾಭ ಜಯಗಳು ಈ ಮೀನರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರ ಆರಂಭದ ಜನವರಿ ಹದಿನೇಳರಿಂದ ವಿಶೇಷವಾಗಿ ಬುಧನು ಸಹ ಕೊಡಲಿದ್ದಾನೆ. ಇನ್ನು ಗುರುವಿನ ಬಲ ನಿಮಗೆ ಇರುವುದಿಲ್ಲ. ಹಿಂದೆನೂ ಗುರುವಿನ ಬಲ ಇದ್ದರೂ ಸಹ ಇದ್ದಿಲ್ಲದೂ ಸಹ ನಿಮಗೆ ಹೆಚ್ಚಿನಿಂದ ಹೆಚ್ಚೇನು ವ್ಯತ್ಯಾಸಗಳು ಆಗುವುದಿಲ್ಲ. ಇನ್ನು ಶುಕ್ರನ ಅನುಗ್ರಹ ಸಹ ಹಾಗೆ ನಿಮಗೆ ಆರಂಭದಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ ತಿಂಗಳ ಹದಿಮೂರರ ಬಳಿಕ ಶುಕ್ರನ ಚಲನೆ ಸಹ ನಿಮಗೆ ಲಾಭದಲ್ಲಿ ಕೊಡ್ತಾನೆ. ಹಾಗಾಗಿ ಆರಂಭದಲ್ಲಿ ಸ್ವಲ್ಪ ಹಣಕಾಸಿನ ಪಾವತಿ, ಪೇಮೆಂಟ್ ಇದರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಯಾವುದೇ ರೀತಿಯಲ್ಲಿ ನೀವು ಆನ್ಲೈನ್, ಆಫ್ಲೈನ್ ಇರ್ಬೋದು, ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಆರಂಭದಲ್ಲಿ ಬರ್ಬೋದು. ಆದರೆ ಯಾವಾಗ ಹದಿಮೂರನೇ ತಾರೀಕಿಗೆ ಅಲ್ಲಿ ಬುಧ ಶುಕ್ರನ ಒಂದು ಚಲನೆ ಆಗತ್ತೆ, ಅದು ನಿಮಗೆ ಮಕರ ರಾಶಿಗೆ ಬರುವಂಥ ಶುಕ್ರನ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ದೀರ್ಘ ಮೊತ್ತದ ಕೆಲವು ಒಪ್ಪಂದಗಳು ಆಗ್ಬೋದು. ಹಿಂದೆ ಬ ದೊಡ್ಡ ಮೊತ್ತದ ನಿಮಗೆ ಪೆಂಡಿಂಗಿದ್ದ ಹಣ ನಿಮಗೆ ಬಂದು ಕೈ ಸೇರುವಂಥದ್ದು. ಇನ್ನು ಉದ್ಯೋಗದಲ್ಲಿರುವವರಿಗೆ ಬಡ್ತಿ, ಪ್ರಮೋಷನ್, ಇನ್ಕ್ರಿಮೆಂಟು ಅಥವಾ ಇನ್ಸೆಂಟಿವ್ ಇತ್ಯಾದಿಗಳ ಹಣಕಾಸಿನ ಲಾಭ ಸಹ ಸಿಗ್ಬೋದು.
ಇನ್ನು ಶನಿ ಮತ್ತು ರಾಹು ಕೇತುಗಳು ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಪೂರಕವಾಗಿ ಇದ್ದರೂ ಸಹ ಶನಿ ಮಹಾರಾಜರ ಅನುಗ್ರಹ ನಿಮಗೆ ಪರೀಕ್ಷಾದಾಯಕವಾಗಿರುತ್ತೆ. ಈ ತಿಂಗಳಲ್ಲಿ ಅವರ ಪರೀಕ್ಷಾ ವೇಗ ಇದ್ದೇ ಇರುತ್ತೆ. ಕೆಲವೊಂದು ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಅಪರಿಚಿತರಲ್ಲಿ ನಂಬಿಕೆ ಮಾಡೋದನ್ನು ಮಾಡಬೇಡಿ. ಜೊತೆಗೆ ಹಣದ ಹೂಡಿಕೆ ಮಾಡುವಾಗ ಸ್ವಲ್ಪ ಎಲ್ಲ ಪರಾಮರ್ಶೆ ನಡೆಸಬೇಕು. ಆತುರ ನಿರ್ಧಾರ ಬೇಡ. ಜೊತೆಗೆ ನಿಮ್ಮ ಯಾವುದೇ ಪ್ರತಿಷ್ಠೆಗೆ, ನಿಮ್ಮ ಯಾವುದೇ ಅಹಂಗೆ ಅಥವಾ ಇನ್ನಿತರರ ಒಂದು ಮುಲಾಜಿಗೆ ಕಟ್ಟು ಬಿದ್ದು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ನಿಮ್ಮ ಒಂದು ಆತ್ಮಕ್ಕೆ ವಿರುದ್ಧವಾದ ಆತ್ಮವಂಚನೆ ಮಾಡಿಕೊಂಡು ತಳ್ಕೊಳ್ಳೋ ನಿರ್ಧಾರವು ಶನಿ ಮಹಾರಾಜರು ಯಾವಾಗಲೂ ಬೆಂಬಲಿಸುವುದಿಲ್ಲ. ಅವರು ನಿಮ್ಮನ್ನು ಪರೀಕ್ಷೆಗೆ ತಳ್ತಾರೆ. ಅಥವಾ ನಾವು ಯಾರಿಗೊಂದು ಪ್ರಾಮಿಸ್ ಮಾಡುವಾಗ, ವಚನ ಕೊಡುವಾಗ ಅಥವಾ ಸುಳ್ಳು ಮಾಹಿತಿಯನ್ನು ಕೊಡುವಾಗ ಅದ್ರ ಬಗ್ಗೆ ಎಚ್ಚರಿಸಬೇಕು. ಅದಕ್ಕೆ ನಾವು ದೊಡ್ಡದಾದ ಬೆಲೆಯನ್ನು ತೆರುವಂತಹ ಸಾಧ್ಯತೆ ಬರ್ಬೋದು. ಹಾಗಾಗಿ ಇಂಥ ವಿಚಾರ ಗಮನಿಸಿಕೊಳ್ಳಿ. ವಿಶೇಷವಾಗಿ ಯಾರೋ ರಾಜಕೀಯದವರು, ಸೆಲೆಬ್ರಿಟಿ, ಸಾರ್ವಜನಿಕ ಜೀವನದಲ್ಲಿರೋರು ಇಂತಹ ಒಂದು ತಪ್ಪು ಮಾಡಲಿಕ್ಕೆಲ್ಲ ಹೋಗಬೇಡಿ. ಯಾವುದೇ ತೋರಿಕೆಗಾಗಿ ಅಥವಾ ಅದನ್ನು ನಿಮ್ಮ ಆಡಂಬರಕ್ಕಾಗಿ ಅಥವಾ ನಿಮ್ಮ ಅಹಂಗಾಗಿ ಏನೋ ಒಂದು ಮುಚ್ಚು ಮರೆ ಮಾಡಲಿಕ್ಕೆ ಹೋಗಿ ಅದರಿಂದ ನಿಮಗೆ ನೀವು ನಷ್ಟ ಕಷ್ಟಕ್ಕೆ ಒಳಗಾಗುವಂಥದ್ದಿರುತ್ತೆ. ಆ ಬಗ್ಗೆ ಶನಿ ಮಹಾರಾಜರು ಎಚ್ಚರಿಕೆ ಕೊಡ್ತಾರೆ. ರಾಹು ಸಹ ನಿಮಗೆ ಅಲ್ಲಿ ನಷ್ಟದಲ್ಲಿ ಕೂತಿರುವ ಕಾರಣ ನಿಮಗೆ ಅನೇಕ ರೀತಿಯ ಆಕಸ್ಮಿಕ ನಷ್ಟಗಳು ಸಹ ಕೆಲವೊಮ್ಮೆ ಆಗ್ಬೋದು. ಮಿತ್ರರ ಮೂಲಕ, ಬಂಧುಗಳ ಮೂಲಕ ಅಥವಾ ನಿಮಗೆ ಸ್ನೇಹಿತರ ಮೂಲಕ ಯಾವುದೇ ರೀತಿ ಅವರ ಒಂದು ಮಾತುಗಳನ್ನು ಕೇಳಲಿಕ್ಕೆ ಹೋಗಿ ಅದರಿಂದ ನಿಮಗೆ ಆಕಸ್ಮಿಕ ನಷ್ಟಗಳು ಆಗ್ಬೋದು. ಹಾಗಾಗಿ ಎಲ್ಲನೂ ನೀವು ಸ್ವಲ್ಪ ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ಯಾವುದೇ ರೀತಿಯ ಪ್ರಮುಖವಾದ ಹೂಡಿಕೆ ಅಥವಾ ಪೇಮೆಂಟ್ ಪಾವತಿಗಳಿದ್ರೆ ಅದನ್ನು ಒಂದು ತಜ್ಞರ ಅಥವಾ ಎಕ್ಸ್ಪರ್ಟ್ ಅಡ್ವೈಸನ್ನು ನೀವು ಕೇಳುವಂಥದ್ದು ಒಳ್ಳೆಯದು. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಜೊತೆಗೆ ಯಾವುದೇ ರೀತಿ ಭೂಮಿ ಮನೆ ಕೊಳ್ಳುವಂಥ ವಿಚಾರ ನಿಮಗೆ ಬರುತ್ತೆ ಈ ತಿಂಗಳಲ್ಲಿ. ಅಂಥ ವಿಚಾರವಾಗಿ ಎರಡೆರಡು ಬಾರಿ ನಿಮ್ಮ ಡಾಕ್ಯುಮೆಂಟನ್ನು ಚೆಕ್ ಮಾಡಬೇಕಾಗತ್ತೆ. ಇನ್ನು ಕೇತು ನಿಮಗೆ ತಿಂಗಳಲ್ಲಿ ಪೂರಕವಾಗಿದ್ದೇನೆ, ಅದೇನು ಚಿಂತೆ ಬೇಕಾಗಿಲ್ಲ. ಕೇತುವಿನ ಬೆಂಬಲದಿಂದ ನಿಮಗೆ ಆರೋಗ್ಯದಲ್ಲಿ ವಿಚಾರದಲ್ಲಿ ಹಣಕಾಸು ವಿಚಾರ ಲಾಭ ಆಗುವಂಥದ್ದು, ಆಕಸ್ಮಿಕ ಧನಗಳು ಬರುವಂಥದ್ದು, ವಿದೇಶದ ಉದ್ಯೋಗ, ವಿದೇಶದಲ್ಲಿ ವಿದ್ಯಾಭ್ಯಾಸ, ವಿದೇಶದಲ್ಲಿ ನಿಮ್ಮ ಏನಾದ್ರು ಹೂಡಿಕೆ ಮಾಡಲಿಕ್ಕೆ ಅಥವಾ ವಿದೇಶಿ ಮೂಲದ ಸಂಸ್ಥೆಯಲ್ಲಿ ಕೆಲವರಿಗೆ ಎಮ್ ಎನ್ ಸಿ ಕಂಪನಿ ಅಂತ ಹೇಳ್ತಾರೆ, ಒಂದು ಎಮ್ ಎನ್ ಇ ಕಂಪನಿಗಳಲ್ಲಿ ಉದ್ಯೋಗ ಸಿಗುವಂಥ ಅವಕಾಶ ಬರುತ್ತೆ. ಹಾಗೆ ಕೇತುವಿನ ಬೆಂಬಲವನ್ನು ಉಪಯೋಗಿಸಿಕೊಳ್ಳುವಂಥದ್ದು. ಹಾಗಾಗಿ ಸಾಮಾನ್ಯವಾಗಿ ಈ ಎಂಟು ಗ್ರಹಗಳು, ಚಂದ್ರನ ಹೊರತುಪಡಿಸಿ ಎಂಟು ಗ್ರಹಗಳ ವಿಚಾರ ಗಮನಿಸಿದಾಗ ಅದರಲ್ಲಿ ಐದು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿವೆ. ಇವೆಲ್ಲ ಅವಕಾಶ ಮತ್ತೆ ಮತ್ತೆ ಬರೋದಿಲ್ಲ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ ಮೀನರಾಶಿಯವರು. ಈ ಈ ಸಾಡೆ ಸಾತಿಯ ಪರ್ವದಲ್ಲಿರುವಾಗ ಯಾವಾಗ ನಮಗೆ ಉತ್ತಮ ಗ್ರಹಗಳ ಬೆಂಬಲ ಬರುತ್ತೋ ಆವಾಗ ಅದನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇದು ಮತ್ತೆ ಬರೋದಿಲ್ಲ, ಮತ್ತೆ ಬರೋದು ತಿಂಗಳಾನುಗಟ್ಟಲೆ ಕಾಯಬೇಕಾಗತ್ತೆ. ಹಾಗಾಗಿ ಅಪರೂಪದಲ್ಲಿ ಅವಕಾಶ ಬಂದಿದೆ. ಪರೀಕ್ಷೆಯ ಮಧ್ಯೆ ಶನಿ ಮಹಾರಾಜರ ಪರೀಕ್ಷೆಯ ಮಧ್ಯೆ ಇತರ ಗ್ರಹಗಳು ನಿಮಗೆ ಪೂರಕವಾಗಿ ಬಂದಿವೆ. ಸೂರ್ಯ ಭಗವಂತರ ಆಶೀರ್ವಾದ ತಿಂಗಳು ಪೂರ್ತಿ ಇರಲಿದೆ. ಮಂಗಳನು ಆಶೀರ್ವಾದ ಮಾಡ್ತಾ ಇದ್ದಾನೆ. ಹಾಗಾಗಿ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಉತ್ತಮ ಶುಭ ಕಾರ್ಯಗಳು ನಿಗದಿ ಆಗ್ಬೋದು. ಮದುವೆ ಮುಂಜಿ ಫಿಕ್ಸ್ ಆಗುವಂಥದ್ದು, ವ್ಯಾಪಾರದ ಆರಂಭ ಮಾಡುವಂಥದ್ದು, ಅದು ಏನಾದರೂ ಹೊಸದರ ಒಂದು ಉದ್ಯೋಗಕ್ಕೆ ಪ್ರಯತ್ನ ಪಡೋದು, ಕೈಕಟ್ಟಿ ಕುಳಿತರೆ ಸಾಗೋದು ಮುಂದೆ ಅಂತ ಹೇಳಿ. ಹಾಗೆ ನಮ್ಮ ಪ್ರಯತ್ನಶೀಲರಾಗಿರಬೇಕು. ಆ ಪ್ರಯತ್ನವನ್ನು ಮುಂದುವರಿಸಿದರೆ ಖಂಡಿತ ಮೀನರಾಶಿಯವರಿಗೆ ಅದೃಷ್ಟ ನಿಮ್ಮ ಪರವಾಗಿ ಬರುತ್ತೆ ಜನವರಿ ತಿಂಗಳಲ್ಲಿ. ಇನ್ನು ಚಂದ್ರನ ಬೆಂಬಲ ನಿಮಗೆ ಯಾವಾಗ ಇರುತ್ತೆ ಅಂತ ಗಮನಿಸೋಣ. ಆಯಾ ಡೇಟ್ಗಳನ್ನು ಹೇಳ್ತೇನೆ. ಜನವರಿ ತಿಂಗಳ ದಿನಾಂಕ ಅಥವಾ ಡೇಟ್ಗಳನ್ನು ಗಮನಿಸಿಕೊಳ್ಳಿ. ಆ ಡೇಟ್ಗಳು ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇರುತ್ತೆ. ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಆ ಡೇಟ್ಗಳನ್ನು ಬಳಸಿಕೊಳ್ಳುವಂಥದ್ದು.
ಜನವರಿ ಒಂದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು ಇಷ್ಟು ದಿನಗಳಲ್ಲಿ ಸುಮಾರು ಹದಿನಾರು ಡೇಟ್ಗಳಲ್ಲಿ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇರುವಂಥದ್ದು. ಆ ದಿನಗಳನ್ನು ಯಾವುದೇ ರೀತಿಯ ಶುಭ ಕಾರ್ಯಗಳಿಗೆ, ಒಪ್ಪಂದ ಸಹಿ ಮಾಡಲಿಕ್ಕೆ, ರಿಜಿಸ್ಟ್ರೇಷನ್ ಮಾಡಲಿಕ್ಕೆ, ಕೊಡುಕೊಳ್ಳುವುದಕ್ಕೆ, ಇನ್ನಿತರ ಯಾವುದೇ ಪ್ರಮುಖ ವಿಚಾರಗಳಿಗೆ ಈ ಅದೃಷ್ಟದಾಯಕವಾದ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ನೀವು ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ನಿಮಗೆ ಸೂರ್ಯನ ಬೆಂಬಲ ತಿಂಗಳ ಪೂರ್ತಿ ಇದ್ದ ಕಾರಣ ಒಂದು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು, ನಂಬರ್ ಒನ್ ಮತ್ತು ಆರೆಂಜ್ ಕಲರನ್ನು ನೀವು ತಿಂಗಳ ಪೂರ್ತಿ ಬಳಸುವಂಥದ್ದು. ಬುಧನ ಅನುಗ್ರಹ ನಿಮಗೆ ಆರಂಭ ಆಗೋ ತಿಂಗಳು ಪೂರ್ತಿ ಇರುವಂಥದ್ದು. ತಿಂಗಳು ಪೂರ್ತಿ ಬುಧನ ಅನುಗ್ರಹ ಇರುವ ಕಾರಣ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದನ್ನು ತಿಂಗಳು ಪೂರ್ತಿ ಬಳಸುವಂಥದ್ದು. ಇನ್ನು ಕೇತುನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಎರಡು ಬಣ್ಣ ಅಥವಾ ಹೆಚ್ಚು ಬಂದರೆ ಮಿಸ್ ಮಿಕ್ಸ್ ಅಂತ ಹೇಳ್ತೇವೆ. ಆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆಗಳನ್ನು ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಮಂಗಳನ ಬೆಂಬಲ ನಿಮಗೆ ತಿಂಗಳ ಹದಿನಾರರಿಂದ ಆರಂಭ ಆಗುತ್ತೆ. ಹಾಗಾಗಿ ಮಂಗಳನ ಸಂಖ್ಯೆ ಅಥವಾ ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ ಒಂಬತ್ತು, ನಂಬರ್ ನೈನನ್ನು, ರೆಡ್ ಆ್ಯಂಡ್ ನೈನ್ ನಂಬರನ್ನು ನೀವು ತಿಂಗಳ ಹದಿನಾರರಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಶುಕ್ರನ ಬೆಂಬಲ ಆರಂಭ ಆಗುವಂಥದ್ದು ಜನವರಿ ಹದಿಮೂರರಿಂದ. ಹಾಗೆ ಜನವರಿ ಹದಿಮೂರರಿಂದ ನೀವು ವಿಶೇಷವಾಗಿ ಈ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರನ್ನು ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಚಂದ್ರನ ಬೆಂಬಲ ಇರುವಂಥ ಪ್ರತ್ಯೇಕ ಡೇಟ್ಗಳನ್ನು ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಹದಿನಾರು ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಇವೆಲ್ಲವನ್ನು ನೀವು ಗಮನದಲ್ಲಿಟ್ಟುಕೊಂಡು ನಿಮಗೆ ಬೇಕಾದ ಈ ಸಂಖ್ಯೆ ಬಣ್ಣಗಳನ್ನು ಬಳಸಿಕೊಂಡ್ರೆ ಅದೃಷ್ಟದ ವಿಶೇಷವಾದ ಅವಕಾಶಗಳು ಈ ತಿಂಗಳು ನಿಮಗೆ ಒಲಿದು ಬರುತ್ತೆ. ಇನ್ನು ಇರತಕ್ಕಂಥ ಕೆಲವು ಗ್ರಹಗಳ ನಿಮಗೆ ವೈರುಧ್ಯದ ದೋಷಗಳಿರ್ತವೆ. ಆ ದೋಷಗಳ ನಿವಾರಣೆ, ಉದಾಹರಣೆಗೆ ಒಂದು ಹಂತದಲ್ಲಿ ನಿಮಗೆ ಮಂಗಳನು ಪೂರಕವಾಗಿರುವುದಿಲ್ಲ, ಗುರುವಿನ ಒಂದು ಆಶೀರ್ವಾದ, ಗುರುವಿನ ಬೆಂಬಲ ನಿಮಗೆ ಇರುವುದಿಲ್ಲ, ಶನಿ ಮಹಾರಾಜರು ನಿಮಗೆ ವಿರುದ್ಧವಾಗಿರ್ತಾರೆ, ರಾಹು ವಿರುದ್ಧವಾಗಿರ್ತಾರೆ ಅನ್ನೋದು ಗೊತ್ತಿರುತ್ತೆ. ಅವೆಲ್ಲ ದೋಷ ನಿವಾರಣೆಗಾಗಿ ವಿಶೇಷವಾಗಿ ಗಣೇಶನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡುವಂಥದ್ದು, ದುರ್ಗಾದೇವಿ ಅಮ್ಮನವರ ಭಕ್ತಿ, ಆಂಜನೇಯ ಅಥವಾ ಹನುಮಾನ್ ಸ್ವಾಮಿ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ನಿಮ್ಮ ಕುಲ ದೇವರು ಅಥವಾ ಕುಲದೇವಿಯ ಭಕ್ತಿ ಮಾಡುವಂಥದ್ದು, ಇಂತಹ ದೇವರುಗಳ ಸಂದರ್ಶನ, ಶನಿವಾರ ದಾನ ಧರ್ಮ, ಅರಳಿ ಮರದ ಪ್ರದಕ್ಷಿಣೆ, ಬಡ ಬಡಬಗ್ಗರಿಗೆ, ಅಶಕ್ತರಿಗೆ ಅಥವಾ ಆಶ್ರಮಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ರೀತಿಯ ಅನ್ನದಾನ ಅಥವಾ ಯಾವುದೇ ರೀತಿಯ ವಸ್ತು ರೂಪದ ದಾನ ಅಥವಾ ಧನ ಧನ ಹಣದ ರೂಪದಲ್ಲಿ ದಾನವನ್ನು ಕೊಡುವಂಥದ್ದು. ಈ ರೀತಿ ಹಲವಾರು ಭಕ್ತಿ ಮಾರ್ಗ, ಧರ್ಮ ಮಾರ್ಗವನ್ನು ಮಾಡುವಂಥದ್ದು. ಸಾಡೆ ಸಾತಿಯ ಪರ್ವದ ಒಂದು ದೋಷ ನಿವಾರಣೆಗಾಗಿ ಅರಳಿ ಮರದ ಪ್ರದಕ್ಷಿಣೆ ಅಥವಾ ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಶನಿವಾರದಂದು ಅಥವಾ ಪ್ರತಿ ದಿನವೂ ನೀವು ಬೆಳಗ್ಗೆ ಒಂಬತ್ತು ಅಥವಾ ಹತ್ತು ಗಂಟೆ ಒಳಗೆ ಒಂಬತ್ತು ಪ್ರದಕ್ಷಿಣೆ ಬರುವಂಥದ್ದು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಮುಂತಾದ ಮಂತ್ರಗಳನ್ನು ಹೇಳಿ ಅರಳಿ ಮರದ ಪ್ರದಕ್ಷಿಣೆ ಮಾಡುತ್ತಾ ಬನ್ನಿ. ಈ ಒಂದು ಮೀನರಾಶಿಯವರಿಗೆ ಜನವರಿ ತಿಂಗಳು ವರ್ಷಾರಂಭ ತಿಂಗಳು ಭಾಗ್ಯದಾಯಕ, ಸುಖದಾಯಕ, ಆರೋಗ್ಯದಾಯಕ, ಇಷ್ಟಾರ್ಥದಾಯಕ ಆಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಈಗಾಗಲೇ ಈ ವಾರ್ಷಿಕ ಭವಿಷ್ಯ ಎರಡು ಸಾವಿರದ ಇಪ್ಪತ್ತರ ವರ್ಷ ಭವಿಷ್ಯವನ್ನು ಪ್ರಸಾರ ಮಾಡಿದ್ದೇನೆ. ಅದನ್ನೆಲ್ಲರೂ ವೀಕ್ಷಿಸಿದರೆ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಯಾರು ವೀಕ್ಷಿಸಿಲ್ಲ ಭವಿಷ್ಯ ವರ್ಷ ಭವಿಷ್ಯವನ್ನು ವೀಕ್ಷಿಸಿಕೊಳ್ಳಿ. ನಮಗೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯವನ್ನು ಕೋರುತ್ತಾ ಸರ್ವೇಶಾನಂ ಸನ್ಮಂಗಲಾನಿ ಭವಂತು.